ಅಲ್ಲಿಂದ ಬರ್ತಾರೆ ನೀರು.
ಮುನ್ಸಿಪಾಲ್ಟಿಯಿಂದ ಬಂತ ಮಹಾನಗರ ಪಾಲಿಕೆ ನೀರು.
ಪಾಚಿ ತುಂಬಿದೆ.
ಇದು ನೀರು.
ನಿನ್ನೆ ಹಿಡಿದಿದ್ದು ನಾನು. ನೋಡ್ರಿ ಅದು ನೀರು, ಇಂಥ ನೀರು ಬರ್ತದೆ, ಹೆಂಗೆ ಕುಡಿಯೋಕೆ ಅನುಕೂಲ ಆಗತ್ತೆ ಹೇಳ್ರಿ ಜನಗಳಿಗೆ? ಇದು ರೋಗ ಬರೋದು, ಇನ್ನೇನು ಬರ್ತದೆ ಅದಕ್ಕೆ?
ರಾಯಚೂರು ನಗರವು ಹೊಸ ಹೊಸ ಬಡಾವಣೆಗಳೊಂದಿಗೆ ದಿನೇ ದಿನೇ ಬೆಳೆಯುತ್ತಿರುವ ಜನಸಂಖ್ಯೆಯ ಪರಿಣಾಮವಾಗಿ ನಗರಸಭೆ ಈಗ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿರುವುದು ಸಂತಸದ ವಿಷಯ. ಆದರೆ ಅದಕ್ಕೆ ತಕ್ಕಂತೆ ಮೂಲ ಸೌಲಭ್ಯಗಳ ಕೊರತೆ ರಾಯಚೂರು ನಗರ ನಿವಾಸಿಗಳು ಅನುಭವಿಸುತ್ತಿದ್ದಾರೆ. ಜನಸಾಮಾನ್ಯರ ಬದುಕಿನ ಗುಣಮಟ್ಟ ದಿನದಿಂದ ದಿನಕ್ಕೆ ಹದಗೆಡುತ್ತಾ ಸಾಗಿದೆ. ರಾಯಚೂರು ನಗರದ ಜನತೆ ಎರಡೂ ಬದಿ ನದಿಗಳಿದ್ದರೂ ಕನಿಷ್ಠ ಶುದ್ಧ ಕುಡಿಯುವ ನೀರು ಸಿಗುತ್ತಿಲ್ಲ. ತಗ್ಗು ಅಥವಾ ಗುಂಡಿಗಳಿಂದ ಕೂಡಿದ ರಸ್ತೆಗಳು, ಬೀದಿ ನಾಯಿಗಳ ಕಾಟ, ಕಸದ ವಿಲೇವಾರಿ ಸಮಸ್ಯೆ, ಚರಂಡಿಗಳ ಸ್ವಚ್ಛತೆ ಇಲ್ಲದೆ ಒಂದು ಸಣ್ಣ ಮಳೆಗೂ ನೀರು ರಸ್ತೆಯ ಮೇಲೆ ಹರಿದು ರಸ್ತೆ ಯಾವುದು, ತಗ್ಗು ಯಾವುದು ತಿಳಿಯುತ್ತಿಲ್ಲ. ಬೀದಿ ದೀಪಗಳ ನಿರ್ವಹಣೆ, ಬೀಡಾಡಿ ದನಗಳ ಹಾವಳಿ ಇನ್ನಿತರ ಸಮಸ್ಯೆಗಳಿಂದ ರಾಯಚೂರಿನ ಜನತೆ ಬಸವಳಿದಿದ್ದಾರೆ. ತೆರಿಗೆ ಹೊರೆ ಮಾತ್ರ ಹೊರಬೇಕಾಗಿದೆ. ಸುಮಾರು ಬಡಾವಣೆಗಳಲ್ಲಿ ಚರಂಡಿ, ಸಿಮೆಂಟ್ ರಸ್ತೆಗಳ ಕೆಲಸ ಅತ್ಯಂತ ಕಳಪೆ ಗುಣಮಟ್ಟದಿಂದ ಸಾಗಿದೆ. ಒಂದು ಸಣ್ಣ ಮಳೆಗೆ ಜಲ್ಲಿಕಲ್ಲು ಕಿತ್ತು ಹೋಗಿರುವುದು ಕಂಡುಬರುತ್ತದೆ. ಜನಗಳ ಒತ್ತಾಯದ ಮೇರೆಗೆ 2016ರಲ್ಲಿ ಹಲವು ರಸ್ತೆಗಳನ್ನು ಸಿಮೆಂಟ್ ರಸ್ತೆಗಳಾಗಿ ಮಾಡಲಾಯಿತು. ಅವು ಇನ್ನೂ ಗುಣಮಟ್ಟದಿಂದ ಕೂಡಿವೆ. ಆದರೆ ಯುಜಿಡಿ ಸಂಪರ್ಕ, ನಳದ ಸಂಪರ್ಕ ನೀಡಬೇಕು ಎಂಬ ಕಾರಣದಿಂದ ರಸ್ತೆ ಅಗೆದು ಹಾಗೆ ಬಿಟ್ಟಿರುವುದು. ಪ್ರಮುಖ ರಸ್ತೆಗಳಲ್ಲಿ ನೂರಾರು ಕಡೆ ತಗ್ಗು ದಿನ್ನೆಗಳಿಂದ ಕೂಡಿ ಜನರು ತಮ್ಮ ವಾಹನ, ಆಟೋದಲ್ಲಿ ಸಂಚರಿಸಲು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಳೆ ಬಂದರಂತೂ ಇನ್ನೂ ಫಜೀತಿ ಪಡಬೇಕಾಗಿದೆ. ಈಗ ಮಳೆಗಾಲ ಇರುವುದರಿಂದ ನದಿಯಿಂದ ನೀರನ್ನು ಸೆಡಿಮೆಂಟೇಷನ್ ಮಾಡದೆ ಹಾಗೆ ಪಂಪ್ ಮಾಡಲಾಗುತ್ತಿದೆ. ಈ ಕಲುಷಿತ ನೀರನ್ನು ಬಳಸಬೇಕಾದ ಅನಿವಾರ್ಯಕ್ಕೆ ಜನ ಒಳಗಾಗಿದ್ದಾರೆ. ರಾಜಕಾಲುವೆಯ ದುರಸ್ತಿ ಒಂದು ಕಡೆ ನಡೆಯುತ್ತಿದ್ದರೂ ಇನ್ನೂ ಹಲವು ಕಡೆ ಈ ಸಮಸ್ಯೆ ಇದೆ. ಚರಂಡಿಯ ಸ್ವಚ್ಛತೆ ಕಾಲಕಾಲಕ್ಕೆ ನಡೆಯುತ್ತಿಲ್ಲ. ಆಶಾಪುರ ಕ್ರಾಸ್ನಿಂದ ಐಬಿ ಮುಂದಿನ ರಸ್ತೆ ಸಣ್ಣ ಮಳೆಗೂ ನೀರು ತುಂಬಿ ಹೊಳೆಯಾಗುತ್ತದೆ. ಸಾರ್ವಜನಿಕರ ಸಂಚಾರಕ್ಕೆ ತೀವ್ರ ಅಡಚಣೆಯಾಗಿದೆ. ಕಸ ತೆಗೆದು ಚರಂಡಿ ನೀರು ಸುಗಮವಾಗಿ ಹರಿಯಲು ಕ್ರಮ ಕೈಗೊಳ್ಳಬೇಕಿದೆ. ಬೀದಿ ನಾಯಿಗಳ ದಾಳಿಯಿಂದ ಮಕ್ಕಳು, ಹಿರಿಯರಿಗೆ ತೊಂದರೆಯಾಗುತ್ತಿದೆ. ಮಾವಿನಕೆರೆ ಹತ್ತಿರ ನೂರಾರು ಬೀದಿ ನಾಯಿಗಳು ಬೆಳಗ್ಗೆ ಸಂಜೆ ರಾಜಾರೋಷವಾಗಿ ಓಡಾಡುತ್ತಾ ಜನರ ಮೇಲೆ ಎರಗುತ್ತಿವೆ. ಕೆಲವು ಕಡೆ ಬೀದಿ ದೀಪಗಳ ನಿರ್ವಹಣೆ ಸಮಸ್ಯೆ ಕಾಣುತ್ತಿದೆ. ನಗರದ ಅಭಿವೃದ್ಧಿ ಕಾರ್ಯಗಳಲ್ಲಿ ನಿರಂತರ ಬದಲಾವಣೆಗಳು ನಡೆಯುತ್ತಿದ್ದರೂ ಕೆಲವು ಅತ್ಯಂತ ಅವಶ್ಯಕ ಮೂಲಭೂತ ಸಮಸ್ಯೆಗಳ ಬಗ್ಗೆ ಇನ್ನೂ ಸೂಕ್ತ ತೀವ್ರ ಕ್ರಮ ಕೈಗೊಳ್ಳಲಾಗಿಲ್ಲ ಎಂಬುದು ಅತ್ಯಂತ ವಿಷಾದನೀಯ.
ಮನವಿ ಪತ್ರ. ವಿಷಯ: ರಾಯಚೂರು ನಗರದ ಮೂಲಭೂತ ಸಮಸ್ಯೆಗಳನ್ನು ಪರಿಹರಿಸಲು ಸೂಕ್ತ ಕ್ರಮ ಕೈಗೊಳ್ಳುವ ಕುರಿತು ಮನವಿ. ರಾಯಚೂರು ನಗರವು ಹೊಸ ಹೊಸ ಬಡಾವಣೆಗಳೊಂದಿಗೆ ದಿನೇ ದಿನೇ ಬೆಳೆಯುತ್ತಿರುವ ಜನಸಂಖ್ಯೆಯ ಪರಿಣಾಮವಾಗಿ ನಗರಸಭೆಯು ಈಗ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೆ ಏರಿಸಿರುವುದು ಸಂತಸದ ವಿಷಯವಾಗಿದೆ. ಆದರೆ ಅದಕ್ಕೆ ತಕ್ಕಂತೆ ಮೂಲ ಸೌಲಭ್ಯಗಳ ಕೊರತೆಯನ್ನು ನಾವು ರಾಯಚೂರು ನಗರದ ನಿವಾಸಿಗಳು ಅನುಭವಿಸುತ್ತಿದ್ದೇವೆ. ಇಲ್ಲಿನ ಜನಸಾಮಾನ್ಯರ ಬದುಕಿನ ಗುಣಮಟ್ಟ ದಿನ ದಿನ ಹದಗೆಡುತ್ತಾ ಸಾಗಿದೆ. ಅಂದರೆ ರಾಯಚೂರು ನಗರದ ಜನತೆಗೆ ಎರಡೂ ಬದಿ ನದಿಗಳಿದ್ದರೂ ಕನಿಷ್ಠ ಶುದ್ಧ ಕುಡಿಯುವ ನೀರು ಸಿಗುತ್ತಿಲ್ಲ. ತಗ್ಗು ಅಥವಾ ಗುಂಡಿಗಳಿಂದ ಕೂಡಿದ ರಸ್ತೆಗಳು, ಬೀದಿ ನಾಯಿಗಳ ಕಾಟ, ಕಸದ ವಿಲೇವಾರಿ ಸಮಸ್ಯೆ, ಚರಂಡಿಗಳ ಸ್ವಚ್ಛತೆ ಇಲ್ಲದೆ ಒಂದು ಸಣ್ಣ ಮಳೆಗೂ ನೀರು ರಸ್ತೆಯ ಮೇಲೆ ಹರಿದು ರಸ್ತೆ ಯಾವುದು ತಗ್ಗು ಯಾವುದು ತಿಳಿಯದಿರುವುದು, ಬೀದಿ ದೀಪಗಳ ನಿರ್ವಹಣೆ, ಬಿಡಾಡಿ ದನಗಳ ಹಾವಳಿ ಇನ್ನು ಮುಂತಾದ ಸಮಸ್ಯೆಗಳ ಕಾರಣದಿಂದ ರಾಯಚೂರಿನ ಜನತೆ ಬಸವಳಿದಿದ್ದಾರೆ. ಸೊ ನಮ್ಮ ಬೇಡಿಕೆಗಳು: ನದಿ ನೀರನ್ನು ಸರಿಯಾಗಿ ಸೆಡಿಮೆಂಟೇಷನ್ ಒಳಪಡಿಸಿ, ಶುದ್ಧೀಕರಿಸಿ ಸ್ವಚ್ಛ ಹಾಗೂ ಶುದ್ಧ ನೀರನ್ನು ಸರಬರಾಜು ಮಾಡಬೇಕು. ನಗರದ ಹಲವೆಡೆ ರಸ್ತೆಗಳು ಸಂಪೂರ್ಣ ಹಾಳಾಗಿ ಹೋಗಿವೆ. ತಗ್ಗುಗುಂಡಿಗಳು ವಾಹನ ಸವಾರರಿಗೆ ಮತ್ತು ಪಾದಚಾರಿಗಳಿಗೆ ಅಪಾಯಕಾರಿಯಾಗಿವೆ. ಅವುಗಳನ್ನು ಕೂಡಲೇ ದುರಸ್ತಿ ಮಾಡಿ ಪಾಟ್ ಹೋಲ್ಗಳನ್ನು ಮುಚ್ಚಲು ಕ್ರಮ ಕೈಗೊಳ್ಳಬೇಕು. ಬೀದಿ ನಾಯಿಗಳು ಮತ್ತು ಬಿಡಾಡಿ ದನಗಳ ಹಾವಳಿ ನಿಯಂತ್ರಿಸಬೇಕು. ಹೂಳು ತುಂಬಿದ ಚರಂಡಿಗಳನ್ನು ಸ್ವಚ್ಛಗೊಳಿಸಿ ಚರಂಡಿ ನೀರು ಸರಾಗವಾಗಿ ಹರಿದು ಹೋಗಲು ಕ್ರಮ ಕೈಗೊಳ್ಳಬೇಕು. ವಾರ್ಡ್ಗಳಲ್ಲಿ ನಿರಂತರವಾಗಿ ಕಸ ತೆಗೆದುಕೊಂಡು ಹೋಗಲು ಕ್ರಮ ಕೈಗೊಳ್ಳಬೇಕು ಮತ್ತು ಕೆಲವು ಕಡೆ ಬಹಿರಂಗವಾಗಿ ಎಸೆಯಲಾಗುವ ಘನತ್ಯಾಜ್ಯ ನಿಲ್ಲಿಸಿ ಅದರ ನಿರ್ವಹಣೆ ನಿರಂತರವಾಗಿ ನಡೆಯಬೇಕು. ಅನೇಕ ರಸ್ತೆಗಳಲ್ಲಿ ಬೀದಿ ದೀಪಗಳು ಕಾರ್ಯನಿರ್ವಹಿಸುತ್ತಿಲ್ಲ. ಅವುಗಳ ನಿರ್ವಹಣೆ ನಿರಂತರವಾಗಿ ಕೈಗೊಳ್ಳಬೇಕು. ವಾರ್ಡ್ಗಳಲ್ಲಿ ನಡೆಯುತ್ತಿರುವ ಚರಂಡಿ ರಸ್ತೆ ಕಾಮಗಾರಿ ಗುಣಮಟ್ಟದಿಂದ ನಡೆಯುವಂತೆ ಖಾತ್ರಿಪಡಿಸಬೇಕು. ನಗರದ ವಿವಿಧ ಬಡಾವಣೆಗಳಿಗೆ ನಗರ ಬಸ್ ಸೌಲಭ್ಯ ಕಲ್ಪಿಸುವಂತೆ ಸಾರಿಗೆ ಅಧಿಕಾರಿಗಳಿಗೆ ಸೂಚಿಸಬೇಕು. ಆಶಾಪುರ್ ಕ್ರಾಸ್ನಿಂದ ಐಬಿ ಮುಂದಿನ ರಸ್ತೆ ಭಾಗದ ಮೇಲ್ ಚರಂಡಿಗಳ ಅಗಲೀಕರಣ ಮಾಡಿ ಕಸ ತೆಗೆದು ಚರಂಡಿ ನೀರು ಸುಗಮವಾಗಿ ಹರಿಯಲು ಕ್ರಮ ಕೈಗೊಳ್ಳಬೇಕು.
ಈ ನಿಯೋಗದಲ್ಲಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ರಾಯಚೂರು ಜಿಲ್ಲಾ ಸಂಘಟನಾ ಸಮಿತಿಯ ಸದಸ್ಯರಾದ ವೀರೇಶ್ ಎನ್ಎಸ್, ಚನ್ನಬಸವ ಜಾನೇಕರ್, ಮಹೇಶ್ ಚಿಕ್ಕಲ್ಪರ್ವಿ, ಅಣ್ಣಪ್ಪ ಮಲ್ಲನಗೌಡ, ವಿನೋದ್, ಪ್ರಮೋದ್ ಕುಮಾರ್, ಯಲ್ಲಪ್ಪ, ಹಿರಿಯ ನಾಗರಿಕರಾದ ವೀರಭದ್ರಯ್ಯ ಸ್ವಾಮಿ, ಈಶಪ್ಪ, ರಾಮಣ್ಣ ಮ್ಯಾದರ್, ಪಂಚಾಕ್ಷರಿ, ಶ್ಯಾಮ್ ಸುಂದರ್, ಶಿವಪ್ಪ ಅಸ್ಕಿಹಾಳ್, ನೂರ್ ಪಾಷಾ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.